ಹಿಡ್ಕೊಂಡೋಗಿ ಹಾಕು.
ಕೊಡೆ ಚಂಡಿ ಆಗ್ತದೆ.
ಕೊಡೆ ತಂದು ನಂದು ಕೊಡೆ ಚಂಡಿ ಆದ್ರೆ ತೊಂದರೆ ಇಲ್ಲ, ಹಾಕು. ಇನ್ನು ನೀರು ಫುಲ್ ಆಯ್ತಾ ಕಟ್ಟೆ ಒಡೆದು ಬಿಟ್ಟು ಹಾಕು. ಹೋಗು ಹಾಕು ಹೋಗು. ಕೆಲಸದವರಿಗೆ ಸ್ವಲ್ಪ ಅದು ಬುದ್ಧಿ ಅನ್ನೋದಿಲ್ಲ, ನಾಯಿಗಳು ಕತ್ತೆಗಳು. ಹೋಗು, ನಾನು ಪೇಪರ್ ಓದ್ತೇನೆ, ಹೋಗಿ ಕೆಲಸ ನೋಡು, ಹೋಗು ಹೋಗ.
ಕೆಲಸ ಎಲ್ಲ ಆಗಿದೆ. ಸಾವುಕಾರ್ರೆ, ಸಾವುಕಾರ್ರೆ, ನೀವು ಪೇಪರಲ್ಲಿ ಬಂದ ಚಿತ್ರ ನೋಡಿ ಸಾಕು, ನಾನು ಪೇಪರ್ ಓದಿ ಕೊಡ್ತೇನೆ.
ಏನು ಏನ ಯಾರು ಹೇಳಿದ್ದು ನಾನು ಪೇಪರಲ್ಲಿ ಚಿತ್ರ ನೋಡುದು ಅಂತ?
ನೀವು ನೋಡ್ತಾ ಇರೋದು ಚಿತ್ರ ಅಲ್ವಾ?
ಏನ್ ನನಗೆ ಓದ್ಲಿಕ್ಕೆ ಬರುದಿಲ್ಲ ಅಂತ ಅನ್ಕೊಂತೀಯ ನೀನು?
ನಾನು ಹಂಗೆ ಹೇಳಿದ್ದೆ ಸಾವುಕಾರ್ರೆ.
ಮತ್ತೆ ನೀನು ಹೇಳಿದ ಇದು ಹಂಗೆ ಉಂಟು ಅರ್ಥ ಅಧಿಕ.
ಅಯ್ಯೋ, ಪೇಪರಲ್ಲಿ ಓದಿ ಕೊಡ್ತೇನೆ.
ಏ ಹೋಗ ನೋಡ, ಹೋಗು ಕೆಲಸ ನೋಡೋಗು.
ಇಲ್ಲ ಸಾವುಕಾರ್ರೆ, ಓದಿ ಹೇಳ್ತೇನೆ ನಿಮಗೆ.
ಆಹಾ, ಪೇಪರ್ ಚಂದ ಉಂಟು. ಅದೆಲ್ಲಿಂದ ಬಂತು ಈಗ ಪೇಪರು?
ಆ
ಎಲ್ಲಿಂದ ಬಂತು?
ಅದಿಲ್ಲಿ ಸೊಂಟದಿಂದ ಬಂತು.
ಹಾ, ಸೊಂಟದಿಂದ. ಅಧಿಕ ಸ್ವಲ್ಪ ದೂರ ಹೋಗಿ ಓದು, ಈಗಲೇ ಹೇಳಿದ್ದೇನೆ.
ಏನದಿಕ?
ಸ್ವಲ್ಪ ನಮ್ಮ ವಿಷಯಗಳೆಲ್ಲ ಕ್ಲಾಶ್ ಆಗಬಾರ್ದು, ನಾನು ಈಗಲೇ ಹೇಳಿದ್ದೇನೆ. ಹಾ, ಪೇಪರ್ ಒಳ್ಳೇದುಂಟು.
ಹಾ, ಒಳ್ಳೇದುಂಟು. ಫಸ್ಟ್ ಕ್ಲಾಸ್ ಪೇಪರ್, ಕಾಗದದ ಪೇಪರ್.
ಮತ್ತೆ ಪೇಪರ್ ಕಾಗದದಿಂದ ಕಟ್ಟಿಗೆಯಿಂದ ಮಾಡ್ತಾರೇನ? ಅಧಿಕ ಪ್ರಸಂಗಿ. ಹ, ಉದಯವಾಣಿ.
ಹಾ, ವಿಜಯ ಕರ್ನಾಟಕ.
ಏ ಹ, ಒಳ್ಳೇದುಂಟು.
ಹಾ, ಒಳ್ಳೇದುಂಟು.
ಐಶ
ಆಯ್ತು ಸರ್.
ನೋಡು, ನಾನು ಈಗಲೇ ಒಂದೇ ಸಲ ಹೇಳುದು ನಿನಗೆ, ಸ್ವಲ್ಪ ದೂರ ಹೋಗಿ ಓದು, ದೂರ ಹೋಗಿ ಓದು.
ನನ್ನ ಪೇಪರ್ ಸಾವುಕಾರ್ರೆ.
ಆ ಕರ್ನಾಟಕ ರಾಜ್ಯ ಸರ್ಕಾರ
ಆ? ಬಣ್ಣ ಬಣ್ಣಗಳಲ್ಲಿ ಮಾರಾಟ,
ನೀರಿಗಾಗಿ ಪರದಾಟ.
ಸಮುದ್ರದಲ್ಲಿ ಹೊಡೆದಾಟ.
ನೋಡು, ನಿನಗೆ ಈಗ ನಾನು ನಾಲಿಗೆ ನಿನ್ನ ನಾಲಿಗೆ ಕತ್ತರಿಸಿ ಹಾಕ್ತೀನಿ, ಸ್ವಲ್ಪ ದೂರ ಹೋಗಿ ಓದು.
ನನ್ನ ಪೇಪರ್ ಸಾವುಕಾರ್ರೆ, ನಾನು ಓದ್ತೇನೆ.
ಅಧಿಕ ಮಾತಾಡ್ತಾನೆ ಛೇ, ಸಾಸಿವೆಯಲ್ಲಿ ಸಿಕ್ಕಾಪಟ್ಟೆ ಹೊಯ್ಗೆ.
ಸಿ, ಮೀನು ಪೇಟೆಯಲ್ಲಿ ಕಂಡಬಟ್ಟೆ ಬೈಗೆ.
ಎಷ್ಟು ಹೇಳಿದ್ರು ಬುದ್ಧಿ ಇಲ್ಲ. ಛೇ, ಪಠಾಣ್ ಬಿಗಿ ಬೌಲಿಂಗ್ ದಾಳಿಗೆ.
ಲಿಯಾಂಡರ್ ಪೇಸ್ ಪತನ.
ಪಠಾಣ್ ಕ್ರಿಕೆಟ್ ಅಲ್ಲಿ ಬೌಲಿಂಗ್ ಮಾಡುವಾಗ ಆ ಲಿಯಾಂಡರ್ ಪೇಸ್ ಎಲ್ಲಿ ಬಂದ?
ಟೆನ್ನಿಸ್ ವಿಷಯ ಇಲ್ಲಿ ಉಂಟು ಸಾವುಕಾರೆ.
ಏ, ಇದು ಕ್ರಿಕೆಟ್ ವಿಷಯ ನಾನು ಮಾತಾಡುದು,
ಇಲ್ಲಿ ಟೆನ್ನಿಸ್ ವಿಷಯ.
ಟೆನ್ನಿಸ್ ವಿಷಯ. ಮತ್ತೆ ಅದು ಸ್ವಲ್ಪ ದೂರ ಹೋಗಿ ಮಾತಾಡು.
ನನ್ನ ಪೇಪರ್ ಸಾವುಕಾರೆ, ನಾನು ಓದ್ತೇನೆ, ನೀವೆಂತ ಹೇಳುದು?
ನಾನು ಹೇಳಿದ್ರೆ ಕ್ಯಾಚ್. ಏ ಹೋಗ ಆ ಕಡೆ. ಹೆ.
ಓ,
ಹಿ. ಭಾರತ ದೇಶದಲ್ಲಿ
ಕರ್ನಾಟಕ ನಾಪತ್ತೆ.
ಭಾರತ ದೇಶದಲ್ಲಿ ಕರ್ನಾಟಕ ನಾಪತ್ತೆ ಆಗೋದು ಹೇಗೆ ಅದು? ಆ, ನೀನು ಭೂಪಟ ಗೊತ್ತಾ ನಿನಗೆ?
ನಾನು ನೋಡಿದ್ದೀನಿ ನೋಡಿದ್ದೀನಿ ಕರ್ನಾಟಕ ಅಲ್ಲಿ ಅಲ್ಲಿ ಕೆಳಗೆ ಇಲ್ಲ ಇಲ್ವಾ?
ನೋಡಿದ್ಯಾ ಮಾರಾಯ ನೀನು ಭೂಪಟ? ಅಲ್ಲಿ ಸೈಡಲ್ಲಿ ಇರೋದು ಕರ್ನಾಟಕ.
ಅಲ್ಲಿ ಕೆಳಗಡೆ ಇಡುವುದು ಅದು ಶ್ರೀಲಂಕಾ, ಕರ್ನಾಟಕ ಅಲ್ಲ, ಅದು ಶ್ರೀಲಂಕಾ.
ಅದು ಕರ್ನಾಟಕ ಶ್ರೀಲಂಕಾ ಕೆಳಗೆ, ಕರ್ನಾಟಕ ಸೈಡಲ್ಲಿದೆ ನೋಡು.
ಭೂಪಟ ನೋಡಿದೀರಾ?
ನೋಡ್ತಾನೆ.
ಮೊನ್ನೆ ಸುನಾಮಿ ಬಂದು ಭೂಪಟ ಎಲ್ಲ ಚೇಂಜ್ ಆಗಿದೆ. ಅಲ್ಲಿ ಕೆಳಗೆ ಶ್ರೀಲಂಕಾ.
ಹಾ, ಏನು ಮಾತಾಡಬೇಡ, ಜಾಸ್ತಿ ಮಾತಾಡಬೇಡ, ಅಧಿಕ ಪ್ರಸಂಗಿ.
ಹ?
ಮಂಗಳೂರಿನಲ್ಲಿ ವಿಮಾನ ಹಾರಾಟ.
ಒಂದು ಪ್ಲೇಟ್ ಸಿಂಗಲ್ ಪರೋಟ.
ಹೋಗ ಆ ಕಡೆ.
ನನ್ನ ಪೇಪರ್ ಸಾವುಕಾರೆ, ನಾನು ಓದ್ತೇನೆ, ನೀವೆಂತ ಹೇಳುದು?
ಆ, ಇದು ನಾ ಇವತ್ತು ಹನಿಗೂಡಿ ಹಳ್ಳ.
ಇದು ನ್ಯಾಯವದ್ದು ಒಳ್ಳೆ. ನಿಮ್ಮ ಅಪ್ಪ ಕಳ್ಳ,
ನನ್ನಪ್ಪ ಕಳ್ಳ ಆದ್ರೆ ನಿನ್ನಪ್ಪ ಕುಳ್ಳ, ನಿನ್ನಪ್ಪ ಜಳ್ಳ.
ನಿನ್ನಪ್ಪ ಮಳ್ಳ, ನಿನ್ನಪ್ಪ ಕುಳ್ಳ.
ಏ ಹೋಗ ಆ ಕಡೆ.
ನನ್ನ ಪೇಪರ್ ಸಾವುಕಾರೆ.
ಪೇಪರ್ ಓದ್ಲಿಕ್ಕೆ ಇಷ್ಟು ಒಳ್ಳೆ ವಿಷಯ ಉಂಟು.
ಹೌದು, ಒಳ್ಳೆದು.
ಹ, ಅಮ್ಮ ನಿನ್ನ ತೋಳಿನಲ್ಲಿ.
ಹ. ಅಣ್ಣ ನಮ್ಮ ತೋಡಿನಲ್ಲಿ.
ಅಧಿಕ ಪ್ರಸಂಗಿ. ಅಗ್ನಿ ದುರಂತಕ್ಕೆ
ಬೆಂಕಿಯೇ ಕಾರಣ.
ಅಲ್ಲ, ಅಗ್ನಿ ದುರಂತಕ್ಕೆ ಬೆಂಕಿ ಏನಾದ್ರೂ ಕಾರಣ? ಬೆಂಕಿ ಅಲ್ಲದೆ ನೀರು ಕಾರಣ ಆಗ್ತದ?
ಬೆಂಕಿಯೇ ಕಾರಣ.
ಹಾ, ಮತ್ತೆ ಏನ್ ಮಾತಾಡುದು? ಸ್ವಲ್ಪ ಗಮನ ಕೊಟ್ಟು ಮಾತಾಡು. ನಾಲಿಗಿದೆ ಅಂತ ಏನೇನು ಹೇಳ್ಬೇಡ, ನಾಲಿಗೆ ಕಟ್ಟು ಮಾಡ್ತೇನೆ ಈಗ. ಶ್ಯೇ.
ಛೀ,
ನೇಣು ಬಿಗಿದು ಆತ್ಮಹತ್ಯೆ.
ಹಗ್ಗ ತಂದು ಕೊಟ್ಟವರಿಗೆ ಧನ್ಯವಾದ.
ಅಲ್ಲ, ಇವನಿಗೆ ಬುದ್ಧಿ ಉಂಟಾ? ಅಲ್ಲ, ನೇಣು ಬಿಗಿದು ಆತ್ಮಹತ್ಯೆ ಅಂದ್ರೆ ಹಗ್ಗ ತಂದು ಕೊಟ್ಟವರಿಗೆ ಯಾರಾದ್ರೂ ಧನ್ಯವಾದ ಹೇಳ್ತಾರ ಮಾರ್ರೆ?
ಹೇಳ್ತಾರೆ ಸಾವುಕಾರೆ, ಇಲ್ಲಿ ನೋಡಿ, ಹಗ್ಗ ಜಗ್ಗಾಟಕ್ಕೆ ಹಗ್ಗ ತಂದು ಕೊಟ್ಟವರಿಗೆ ಬಹುಮಾನ.
ಹಾಗೆ ಹೇಳು, ಹಾಗೆ ಹೇಳು. ಹಾ ಹಾ, ಅಧಿಕ ಪ್ರಸಂಗಿ.
ಇಲ್ಲಿ ಉಂಟು ನೋಡಿ.
ಇನ್ನೆಲ್ಲಿಯಾದ್ರೂ ಮಾತಾಡ್ಬೇಕು, ಶಬ್ದ ಶಬ್ದ ಹೊರಡಬಾರ್ದು ಬಾಯಿಂದ. ರಾಷ್ಟ್ರಪತಿ ಇಲ್ಲ, ಎದುರು ಬಿಟ್ಟ. ಹುಡುಗಿಯನ್ನು ಚುಡಾಯಿಸಿದವನಿಗೆ
ರಾಷ್ಟ್ರಪತಿಯಿಂದ ಸನ್ಮಾನ.
ನಿನಗೆ ಎಷ್ಟು ಸಲ ಹೇಳಿದ್ದೀನಿ ಭಾಷಣ.